ಹಾಸನಾಂಬ ಕಲಾಕ್ಷೇತ್ರದಲ್ಲಿ ರಂಗಸಿರಿ ಆಶ್ರಯದಲ್ಲಿ ನಡೆದ ನಾಟಕ ಪ್ರದರ್ಶನ ಹಾಗೂ ಲೇಖಕಿ ಭಾನು ಮುಷ್ತಾಕ್ ಅವರನ್ನ ಅಭಿನಂದಿಸುವ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಮಾತನಾಡಿ, ಮಹಿಳೆಯರಿಗೆ ಇನ್ನೂ ಸಮಾನ ಗೌರವ ದೊರಕಿಲ್ಲ, ಆದರೆ ಹೆಣ್ಣಿನ ವ್ಯಕ್ತಿತ್ವ ಪ್ರತಿಪಾದಿಸುವ ವ್ಯಕ್ತಿಗಳು ನಮ್ಮ ನಡುವೆ ಇದ್ದಾರೆ ಎನ್ನುವುದು ಹೆಮ್ಮೆಯ ವಿಷಯ ಎಂದರು. ಇದೇ ಸಂದರ್ಭ ಮಾಯಾಮೃಗ ಮತ್ತು ಎದೆ ಹಣತೆ ನಾಟಕಗಳ ಪ್ರದರ್ಶನ ಪ್ರೇಕ್ಷಕರ ಮೆಚ್ಚುಗೆ ಗಳಿಸಿತು.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡೆದು ಅವರ ಜೊತೆಯಲ್ಲಿ ನಾವು ಕೂತಿದ್ದೀವಿ ಅಂದರೆ ನಮ್ಮೆಲ್ಲರಿಗೂ ಹೆಮ್ಮೆ ಅಲ್ಲ? ಎಸ್, ಒಳ್ಳೆಯ ಸ್ಟೇಜನ್ನು, ವೇದಿಕೆಯನ್ನು ನಿರ್ಮಾಣ ಮಾಡಿ ಒಂದು ಒಳ್ಳೆಯ ಅವಕಾಶವನ್ನು ಕಲ್ಪಿಸಿರ್ತಕ್ಕಂತಹ ಈ ಎಲ್ಲ ರಂಗಸಿರಿ ಪ್ರತಿಯೊಬ್ಬ ಸದಸ್ಯರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಮತ್ತು ಇಂತಹ ಹೆಚ್ಚಿನ ಕಾರ್ಯಕ್ರಮಗಳನ್ನು ನೀವು ಮಾಡಿ ಅಂತಲೂ ಹೇಳ್ತಾ, ಮತ್ತೊಮ್ಮೆ ಇಷ್ಟೆಲ್ಲ ಹೇಳಾದ್ಮೇಲೂ ಸಹ ಇನ್ನೇನು ಮೇಡಮ್ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆದು ಬಿಟ್ಟಿದ್ದಾರೆ, ನಾವೆಲ್ಲ ಹೊಗಳ್ತಾ ಹೋಗ್ತೀವಿ, ಸಹಜ, ಮತ್ತು ಅದು ನಮ್ಮ ಕರ್ತವ್ಯನೂ ಸಹ. ಆದರೆ ಅದರ ಜೊತೆಯಲ್ಲಿ ನನಗೆ ತುಂಬ ಇಷ್ಟ ಆಗೋ ಅಥವಾ ನನ್ನ ಮನಸ್ಸಿಗೆ ನಾಟಿರ್ತಕ್ಕಂಥ ಕೆಲವು ವಿಷಯಗಳಂದರೆ ಅವರ ಹೋರಾಟದ ಬದುಕು. ನನ್ನ ಪ್ರಕಾರ, ನನ್ನ ಅಭಿಪ್ರಾಯದ ಮೇರೆಗೆ ಪ್ರತಿಯೊಬ್ಬ ಮಹಿಳೆಯಲ್ಲೂ ಒಬ್ಬ ಹೋರಾಟಗಾರ್ತಿ ಇರ್ತಾಳೆ, ಹೌದಲ್ಲ? ಇರ್ತಾಳೆ, ಖಂಡಿತ ಇರ್ತಾಳೆ, ಪ್ರತಿಯೊಬ್ಬ ಮಹಿಳೆಯಲ್ಲಿ ಇರ್ತಾಳೆ. ಅವರ ಕತೆಗಳನ್ನು ಓದ್ತಾ ಹೋದರೆ, ಅದರಲ್ಲಿ ಬರ್ತಕ್ಕಂತಹ ಪಾತ್ರಗಳನ್ನು ನೋಡ್ತಾ ಹೋದರೆ, ಅವುಗಳ ಸಂವೇದನೆ, ಅವುಗಳ ವೇದನೆ, ಅವರ ಕಷ್ಟದ ದಾರಿ, ಹೋರಾಟದ ದಾರಿ ನಮಗೆ ತಿಳಿತಾ ಹೋಗ್ತದೆ. ಅವರು ಅನಾವರಣ ಮಾಡ್ತಾ ಹೋಗ್ತಾರೆ ಅವರ ಪುಸ್ತಕಗಳಲ್ಲಿ, ಕಥೆಯ ರೂಪದಲ್ಲಿ. ಆದರೆ ನಮಗದು ಕತೆ ಅನಿಸಲ್ಲ, ಜೀವಂತ ವ್ಯಕ್ತಿತ್ವ, ವ್ಯಕ್ತಿ ಅನಿಸ್ಬಿಡುತ್ತೆ. ಅದು ಅಷ್ಟೇ ಯಾಕೆ ಅನಿಸುತ್ತೆ ಅಂದರೆ, ಅದರಲ್ಲೆಲ್ಲೋ ನಾವೂ ಒಂದು ಪಾತ್ರದಲ್ಲಿ ಇದ್ದೀವೇನೋ ಅನ್ನಿಸ್ಬಿಡ್ತದೆ. ಪ್ರತಿಯೊಬ್ಬ ಮಹಿಳೆಗೂ ಅದು ಅನಿಸ್ತದೆ, ಒಬ್ಬ ಹೆಂಡತಿಯಾಗಿ, ಮಗಳಾಗಿ, ಸಹೋದರಿಯಾಗಿ, ಸ್ನೇಹಿತೆಯಾಗಿ ಎಲ್ಲೋ ಒಂದು ಕಡೆ ಅನಿಸ್ತದೆ, ಆ ಕ್ಯಾರೆಕ್ಟ್ರಲ್ಲಿ, ಆ ಪಾತ್ರದಲ್ಲಿ ನಾನು ಎಲ್ಲೋ ಒಳ ಹೊಕ್ಕಿದ್ದೇನೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಅವರ ಕತೆಗಳು ನಮಗೆ ತುಂಬ ಆತ್ಮೀಯವಾಗ್ತದೆ. ಒಬ್ಬ ಬರಹಗಾರ್ತಿಯಾಗಿ ಅವರ ಒಂದು ನಾನು ಅಭಿಮಾನಿ, ಒಬ್ಬ ಜರ್ನಲಿಸ್ಟ್, ಪತ್ರಿಕಾ ಉದ್ಯಮಿಯಾಗಿ ಅವರ ಕೆಲಸಕ್ಕೆ ನಾವು ಅಭಾರಿ, ಒಬ್ಬ ವಕೀಲರಾಗಿ ಅವರು ನೀಡ್ತಕ್ಕಂತಹ ಸೇವೆ. ನಮ್ಮ ಹಿರಿಯ ಅಧಿಕಾರಿ ಇದ್ದರು ಅತೀಕ್ ಸರ್ ಅಂತ ಹೇಳಿ, ಅವರು ACS ಆಗಿ ನಿವೃತ್ತಿ ಬಂದರು ರೀಸೆಂಟಾಗಿ. ಅವರು ಹೇಳ್ತಾ ಇದ್ದರು, ಅವರು ಅವರ ಬಗ್ಗೆ ಒಂದು ಆರ್ಟಿಕಲ್ ಸಹ ಬರೆದಿದ್ದರು. ಮೇಡಮ್ ಅವರು ಎಷ್ಟು ಸರಳವಾಗಿದ್ದರು, ಅವರ DC ಕಚೇರಿಗೆ ಅವರು ಕೇಸ್ಗಳನ್ನು ತೆಗೆದುಕೊಂಡು ಬರ್ತಾಯಿದ್ರು, ಅವರ ಜೊತೆಯಲ್ಲಿ ಒಡನಾಟವನ್ನು ಅವ್ರು ನೆನಪು ಮಾಡಿಕೊಂಡ್ರು. ಆಗ ಅನ್ನಿಸ್ತಾ ಇತ್ತು, ನಮಗೂ ಒಂದು ಅದೃಷ್ಟ, ಅವಕಾಶ ಸಿಕ್ಕಿದೆ ಅವರ ಜೊತೆಗೆ ಒಡನಾಡಲಿಕ್ಕೆ, ಅವರ ಜೊತೆಗೆ ಕೂಡಲಿಕ್ಕೆ, ಮಾತಾಡಲಿಕ್ಕೆ.
ಅಂತಹ ಅವರ ಜೊತೆಯಲ್ಲಿ ಬೆರೀತಿದ್ದೀವಿ ಅನ್ನೋದೇ ಒಂದು ಸಂತೋಷದ ವಿಷಯ. ಜೊತೆಯಾಗಿ ಒಬ್ಬ ಮಹಿಳಾವಾದಿಯಾಗಿ, ಮಹಿಳಾ ಹೋರಾಟಗಾರ್ತಿಯಾಗಿ, ಮಹಿಳಾ ಪರ ಚಿಂತಕರಾಗಿ ಅವರು ಏನು ಸಮಾಜಕ್ಕೆ ಕೊಟ್ಟಿರೋ ಕೊಡುಗೆ ಅದೊಂದು ರೀತಿ ಒಂದು ತಟ್ಟಿ ಹೆಬ್ಬಿಸಿದ ಹಾಗೆ ಎಲ್ಲೋ ಮಲಗಿರೋ ಸಮಾಜವನ್ನು ಒಂದು ಅಸಮಾನತೆ ಇರಬಹುದು. ಈಗ ನೋಡಿ, ನಮ್ಮ ಸಮಾಜದಲ್ಲಿ ನಾವಂತೇವೆ, ನಾವೆಲ್ಲ ಚೆನ್ನಾಗಿ ಓದ್ಬಿಟ್ಟಿದ್ದೇವೆ, ಆರ್ಥಿಕವಾಗಿ ಸಬಲರಾಗ್ಬಿಟ್ಟಿದ್ದೇವೆ, ನಾವೆಲ್ಲನೂ ಪಡೆದು ಬಿಟ್ಟು ಎಂಥದೂ ಇಲ್ಲ. ಈಗಲೂ ಹೇಳ್ತೇನೆ, ಮಹಿಳೆಯರಿಗೆ ಸಿಗಬೇಕಾದಂತಹ ಗೌರವದಲ್ಲಿ ಇನ್ನೂ ಸಂಪೂರ್ಣವಾಗಿ ಇಲ್ಲ. ಸಮಾನತೆ ದೂರದ ಮಾತು, ಅವಕಾಶ ಕೇಳಲೇಬೇಡಿ. ನಿಮ್ಮ ಕೆಪಬಿಲಿಟೀಸ್ ಅಂದರೆ ಅದರಿಂದ ಇನ್ನೂ ನಿಂತಿಲ್ಲ, ನಿಮಗೆ ಅವಕಾಶಗಳು ಸಿಗೋದಿಲ್ಲ. ಈ ಎಲ್ಲ ಕೊರತೆಗಳ ನಡುವೆಯೂ ಸಹ ಒಂದು ಹೆಣ್ಣಿನ ವ್ಯಕ್ತಿತ್ವವನ್ನು ಪ್ರತಿಪಾದಿಸ್ತಕ್ಕಂತಹ ಒಂದು ಗ್ರೇಟ್ ಪರ್ಸ್ನಾಲಿಟಿ, ಒಬ್ಬ ತುಂಬ ಒಂದು ವ್ಯಕ್ತಿತ್ವ, ಗಟ್ಟಿಯಾದ ವ್ಯಕ್ತಿತ್ವ ನಮ್ಮ ಜೊತೆಯಲ್ಲಿ ಇದ್ದಾರೆ ಅನ್ನೋದೇ ನಮ್ಮ ಹೆಮ್ಮೆ. ಮತ್ತೊಮ್ಮೆ ಅವ್ರಿಗೆಲ್ಲ ನಮ್ಮ ಹಾಸನ ಜನತೆಯ ಪರವಾಗಿ, ನಮ್ಮ ನಾಡಿನ ಪರವಾಗಿ, ನಮ್ಮ ದೇಶದ ಪರವಾಗಿ, ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಅವಕಾಶ ಕಲ್ಪಿಸಿದ್ದಕ್ಕೆ ನಮ್ಮೆಲ್ಲ ರಂಗಸಿರಿಯ ಮತ್ತು ನಮ್ಮ ಮುಖ್ಯವಾಗಿ ನಮ್ಮ ಶಿವಾನಂದ ತಗಡೂರವರು ಮತ್ತು ಮುಖ್ಯವಾಗಿ ಇನ್ನೂ ರವಿ ಅವರು ನನಗೆ 3 ಸರಿ ಫೋನ್ ಮಾಡಿ, ಮೇಡಮ್ ನೀವು ಬರಲೇಬೇಕು.
ಕಾರ್ಯಕ್ರಮದಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷ ಶಿವಾನಂದ ತಗಡೂರು, ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿ ವಿಜೇತರಾದ ಭಾನು ಮುಷ್ತಾಕ್, ಮಾಜಿ ಶಾಸಕ HM Vishwanath, red cross ಅಧ್ಯಕ್ಷ ಮೋಹನ್ ಎಮ್ಮಿಗೆ, ಅಮೋಘ್ ಸುದ್ದಿ ವಾಹಿನಿಯ ಪ್ರಮೋದ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅಂಥದ್ದು ಇನ್ನೇನೂ ಇಲ್ಲ. ಎಲ್ಲರೂ ಕೂಡ ಹೆಣ್ಣು ಮಕ್ಕಳ ಬಗ್ಗೆ ಹೆಚ್ಚು ಸಂವೇದನಾಶೀಲರಾಗಬೇಕು. ಸ್ವಲ್ಪ ಅವರನ್ನು ಅರ್ಥ ಮಾಡಿಕೊಳ್ಳುವಂಥ ಯಾವುದೇ ಹೆಣ್ಮಗಳಿರಲಿ. ಇದೊಂದು ಮುಸ್ಲಿಂ ಸಮುದಾಯದ ಒಬ್ಬ ಹೆಣ್ಣಿನ ಅನಾವರಣವನ್ನು ಇಲ್ಲಿ ಮಾಡಿದರೆ ಈ ರೀತಿಯ ಸಮಸ್ಯೆಗಳು ಜಾಗತಿಕವಾಗಿ ಕೂಡ ದೇಶ, ಕಾಲ, ಜಾತಿ ಇವುಗಳನ್ನೆಲ್ಲ ಮೀರಿದಂಥ ರೀತಿಯಲ್ಲಿ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಈ ರೀತಿಯ ಸಮಸ್ಯೆಗಳಿವೆ. ಆ ಸಮಸ್ಯೆಗಳಿಗೆ ಭಾಳ ಒಂದು ಸಿಸ್ಟರ್ಹುಡ್ ಅಂತ ಏನು ಹೇಳ್ತೀವಿ, ಒಂದು ಬೆಂಬಲ ತವ್ರ ಮನೆಯದಾಗತ್ತಾ ಅಥವಾ ಒಂದು ಸಂಘ ಸಂಸ್ಥೆಗಳದ್ದಾಗತ್ತಾ, ಆ ಪ್ರೀತಿ ಮತ್ತು ವಿಶ್ವಾಸ ಮತ್ತು ಬದುಕಿನಲ್ಲಿ ಮತ್ತೆ ಭರವಸೆಯನ್ನು ಕೊಡ್ತಕ್ಕಂಥ ಕೆಲಸ ಆಗಬೇಕಾದ್ದು ಅಗತ್ಯ ಇದೆ. ಇದ್ರ ಬಗ್ಗೆ ಎಲ್ರಿಗೂ ಕೂಡ ಒಂದು ಮನಸ್ಥಿತಿ ಮೂಡಬೇಕು, ಸಾಮಾಜಿಕವಾದಂಥ ಬದಲಾವಣೆ ಆಗಬೇಕು ಅನ್ನೋದು ಒಂದೇ ನನಗೆ. ಇದು ಪ್ರತಿನಿತ್ಯದ ಕಥೆಗಳು, ಇದು ಒಂದು ಕಥೆ ಅಲ್ಲ. ಮೇರೊಂದು ನಮ್ಮ ಆಫೀಸ್ಗಳಿಗೆ ಬಂದರೆ ಇದು ದಿನನಿತ್ಯದ ಕಥೆ ಆಗಿರುತ್ತೆ. ಹೀಗಾಗಿ ಎಲ್ಲರೂ ಕೂಡ ಹೆಚ್ಚು ಸಂವೇದನಾಶೀಲರಾಗಿ ಒಂದು ಸಾಮಾಜಿಕ ಸಮಸ್ಯೆನ ಅರ್ಥ ಮಾಡಿಕೊಂಡು ಒಂದು ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ತುಡಿಯೋಣ ಅನ್ನೋದು ನನ್ನ ಒಂದು ಸಂದೇಶ.
ತುಂಬ ಧನ್ಯವಾದಗಳು ಮೇಡಮ್, ನಿಮ್ಮ ಅರ್ಥಪೂರ್ಣ ಮಾತುಗಳಿಗೆ. ಒಂದೇ ಒಂದು ನಿಮಿಷ, ನಮ್ಮ HM Vishwanna ಅವರು ಬೆಂಗಳೂರಿನಿಂದ ಈ ನಾಟಕ ನೋಡಲೇಬೇಕು ಅಂತ ಬಂದಿದ್ದಾರೆ ಉದ್ಘಾಟನಾ ಕಾರ್ಯಕ್ರಮದ. ಆ ಇಡೀ ಪಾತ್ರಗಳನ್ನು ಅದಕ್ಕೆ ಎಲ್ಲೂ ಹರ್ಟ್ ಆಗಬಾರ್ದು, ಯಾವ್ದಕ್ಕೂ.
ಒಂದು ಇದರ ಹಿನ್ನೆಲೆ ಒಂದು ವಿಷಯ ನೋಡಿ, ಏನೇನೋ ಮರ್ತೋತೀನಿ ನೆನಪಾಗ್ತಾ ಇದೆ. ಗಣೇಶ್ ಅವರು ನನಗೆ ಅನುಮತಿ ಕೋರಿದ್ರು ಇದನ್ನ ನಾಟಕ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ಆದರೆ ಏನಾಗಿದೆ, ಈಗ ನನಗೆ ನನ್ನ ಕೆಲಸ ನಿರ್ವಹಿಸಲಿಕ್ಕೆ ಸಾಧ್ಯ ಇಲ್ಲದೆ ನನ್ನ ಪ್ರಯಾಣದ ಒಂದು ಟೀಮ್ ನೋಡ್ಕೊಳ್ತಾ ಇದೆ ಕೆಲಸ, ನನ್ನ ಕಾರ್ಯಕ್ರಮಗಳದ್ದು ಒಂದು ಟೀಮ್ ನೋಡ್ಕೊಳ್ತಾ ಇದೆ, ಮತ್ತು ಫಾರಿನ್ ಮೀಡಿಯಾದು ಅಪಾಯಿಂಟ್ಮೆಂಟು, ಇಂಟರ್ವ್ಯೂಸ್ ಬುಕ್ ಮಾಡೋದು ಇನ್ನೊಂದು, ಭಾಳ ದೊಡ್ಡ ಮನುಷ್ಯಳಾಗ್ಬಿಟ್ಟಿದ್ದೀನಿ, ಇನ್ನೊಂದು ಟೀಮ್ ನೋಡ್ಕೊಳ್ತಾ ಇದೆ. ಹಾಗೆಯೇ ಈ ರೀತಿ ನನ್ನ ಕತೆಗಳನ್ನು ಅನುಮತಿ ಕೊಡ್ತಕ್ಕಂಥ ಕೆಲಸ ಇನ್ನೊಂದು ಟೀಮ್ ನೋಡ್ಕೊಳ್ತಾ ಇದೆ. ನಾನು ತುಂಬ ಬ್ಯುಸಿ ಇದ್ದಿದ್ದರಿಂದ ಗಣೇಶ್ ಅವರ ಒಂದು ರಿಕ್ವೆಸ್ಟನ್ನು ಅವರಿಗೆ ವಾಟ್ಸಪ್ ಮೂಲಕ ಕಳಿಸ್ಬಿಟ್ಟು ನಾನು ಸುಮ್ಮನೆ ಇದ್ದರೆ ಗಣೇಶ್ಗೆ ಅವರು ನನ್ನ ಟೀಮ್ನವರು ಅನುಮತಿ ಕೊಟ್ಟಿಲ್ಲ. ಆಮೇಲೆ ನಂತರ ಗಣೇಶ್ ನನ್ನ ಗಮನಕ್ಕೆ ತಂದರು. ಆವಾಗ ನಾನು ಹೇಳಿದೆ ಅವರಿಗೆ, ಇಲ್ಲ, ನೀನಾಸಮ್ಮ ನಮ್ಮ ಇಡೀ ರಾಜ್ಯದ ಒಂದು ಹೃದಯ ಅದು. ಅಷ್ಟೊಂದು ನೀನಾಸಂನ ಪ್ರಾಮುಖ್ಯತೆ ಈ ರಾಜ್ಯಕ್ಕೆ, ನಮಗೆ, ಜನಗಳಿಗೆ, ಈ ಸಮಾಜಕ್ಕೆ ತುಂಬ ಇದೆ. ನಿಮಗೆ ಅದರ ಮಹತ್ವ ಗೊತ್ತಾಗೋದಿಲ್ಲ. ಈ ಕೆಲಸದಲ್ಲಿ ನೀವು ಯಾರೂ ಎಂಟ್ರಾಗಬೇಡಿ, ನಾನು ಇದನ್ನ ನೋಡ್ಕೊಳ್ತೀನಿ, ನಾನು ಅನುಮತಿ ಕೊಡ್ತೀನಿ ಅಂತ ಗಣೇಶ್ ಅವ್ರಿಗೆ ಇಮ್ಮಿಡಿಯೇಟಾಗಿ ನೀವು ಮಾಡಿ, ಚೆನ್ನಾಗಿ ಮಾಡಿ. ಅವ್ರಿಗೆ ಗೊತ್ತಾಗಲಿಲ್ಲ, ಟೀಮ್ನವ್ರಿಗೆ ನಿಮ್ಮ ಮಹತ್ವ ಗೊತ್ತಾಗಿರಲಿಲ್ಲ, ಸಾರಿ ಅಂತ ಸಾರಿ ಕೇಳಿಕೊಂಡು ನೀವು ಮುಂದುವರಿಸಿ ಚೆನ್ನಾಗಿ ಮಾಡಿ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಭಾಳ ಸಂತೋಷ ಆಯಿತು. Thanks.
ನಮ್ಮ ಸಂಗೀತದ ಮೇಜು ದಾಸಪ್ಪ ಅಮಾವಾಸ್ಯೆ ರಾತ್ರಿ ಸ್ಮಶಾನಕ್ಕೆ ಹೋದರೆ ದೆವ್ವ ಕಂಡೇ ಕಾಣ್ತದೆ, ನಿಮ್ಗೆ ಧೈರ್ಯ ಇದ್ರೆ ಹೋಗಿ ಎಂದು ಸವಾಲು ಹಾಕಿದ್ನಂತೆ.
ಹುಟ್ಟಿದ ಎಲ್ಲರೂ ಕೊಟ್ಟ ಕೊನೆಗೆ ಬರಲೇಬೇಕಾದ ಈ ಜಾಗದ ಬಗ್ಗೆ ನಮಗೆ ಏನೇನು ಭಾವನೆಗಳು ಏಳತೊಡಗಿತ್ತು. ಆಗಲೇ ಆರಂಭವಾಗಿದ್ದು ಶಾಗೆ ದೆವ್ವ ಯಾವುದಾದರೂ ರೂಪದಲ್ಲಿ ಬಂದ್ರೆ ಅದನ್ನು ಗುರುತಿಸುವುದು ಹೇಗೆ ಎಂಬ ಸಂಶಯ ಯೋಗ.
ಅಲ್ಲ ರೀ, ಈ ದೆವ್ವಕ್ಕೊಂದು ರೂಪ ಇರ್ಬೇಕಲ್ವೇ?
ರೂಪ ಯಾಕ್ರಿ?
ಮತ್ತೆ ನರ ಮನುಷ್ಯರ ಕಣ್ಣಿಗೆ ಕಾಣಿಸೋದು ಹೇಗೆ?
ಹೌದಲ್ವಾ?
ನೋಡಿ, ಮನುಷ್ಯನ ಬಹಿರಂಗ ಜಗತ್ತಿನ ಯಾವುದೇ ವಾಸ್ತವ ತಿಳಿಯಬೇಕಾದ್ರೂ ಪಂಚೇಂದ್ರಿಯಗಳ ಮುಖಾಂತರ ಅಲ್ವೇ?
सर, मैं गुलाब को नहीं रखा हूँ।
ವಾಸನೆಯೋ, ಶಬ್ದವೋ, ಆಕಾರವೋ ಹೇಗೋ ಒಂದು ಭೌತ ವಾಸ್ತವವಾಗಿ ಬಂದ್ರೆ ತಾನೇ ದೆವ್ವ ಇದೆ ಅಂತ ನಮಗೆ ಗೊತ್ತಾಗೋದು.
हाँ, यहाँ रत्ती भी जालोस नहीं है सर। हाँ।
ನೀವು ಹೇಳಿದ್ ಸರಿ.
हाँ।
ದೆವ್ವ ನಮ್ ಕಣ್ಣಿಗೆ ಕಾಣ್ಬೇಕಾದ್ರೆ ಅದಕ್ಕೊಂದು ಆಕಾರ ಬೇಕೇ ಬೇಕು.
हाँ, यहाँ क्या भी उजाला नहीं रत्ती भी बिल्कुल।
ಅದು ಸರಿ. ಈಗ ಉದಾಹರಣೆಗೆ ಅದಕ್ಕೆ ಯಾವುದೋ ಒಂದು ರೂಪ ಇದೆ ಅನ್ನಿ, ಅಥವಾ ಯಾವುದೋ ಒಂದು ರೂಪ ಧರಿಸಿ ಬಂತು ಅನ್ನಿ.
हाँ। हाँ।
ಆವಾಗ ದೆವ್ವ ಈ ರೂಪದಲ್ಲಿಯೇ ಬಂದಿದೆ ಅಂತ ನಾವು ತಿಳಿಯೋದು ಹೇಗೆ?
ಅದ್ ಬಿಡ್ರಿ, ಸಿಂಪಲ್.
हाँ।
ಈಗ ದೆವ್ವ ಒಂದು ಹುಡುಗಿ ರೂಪದಲ್ಲಿ ಬಂತು ಅನ್ನಿ.
हाँ।
ಈ ರಾತ್ರಿಯಲ್ಲಿ ಈ ಸ್ಮಶಾನದಲ್ಲಿ ನಮ್ಮ ಹತ್ತಿರಕ್ಕೆ ಈ ಹುಡುಗಿ ಯಾಕಪ್ಪ ಬಂತು ಅಂತ ಅನುಮಾನ ಬರಲ್ವಾ?
मैं वो करना रत्ती मंदिर दिख रहा है। कैमरे में क्या दिखता? लाइट डालो ना करी। हाँ।
ಕೂಡಲೇ ನಮ್ಗೆ ಗೊತ್ತಾಗುತ್ತೆ ಇದು ದೆವ್ವದ ಕೆಲಸ ಅಂತ.
ब्रेक ब्रेक देती हाँ। हाँ।
ಅದೇನಂದ್ರಿ ನಾನು ಯೋಚಿಸ್ತಿರೋದು. ಅಲ್ಲ, ಈ ದೆವ್ವ ಹುಡುಗರನ್ನ ಕಂಡ್ರೆ ಹುಡುಗಿ ರೂಪದಲ್ಲಿ, ಹುಡುಗಿಯರನ್ನ ಕಂಡ್ರೆ ಹುಡುಗರ ರೂಪದಲ್ಲಿ ಬರೋದಕ್ಕೆ ಇದೇನ್ ಕಾಲೇಜ್, ಸ್ಮಶಾನ? ಒಂದು ಎಮ್ಮೆ ರೂಪದಲ್ಲೋ ಒಂದು ಕತ್ತೆ ರೂಪದಲ್ಲೋ ಬಂದ್ರೆ?
ना। हाँ। हाँ। डाल कर।
ಆವಾಗಲೂ ನಮ್ಗೆ ಅನುಮಾನ ಬರುತ್ತಲ್ಲ, ಇದ್ಯಾವುದಪ್ಪ ವಾರಸುದಾರನಿಲ್ಲದ ಎಮ್ಮೆ ಸ್ಮಶಾನದಲ್ಲಿ ಯಾಕೆ ತಿರುಗಾಡ್ತಿದೆ ಅಂತ.
ಅಲ್ಲ ರೀ, ಈ ಪ್ರಶ್ನೆ ಅಷ್ಟೊಂದು ಸುಲಭ ಇಲ್ಲ ತಿಳ್ಕೊಳ್ಳಿ. ನಿಮ್ಮ ವೇಷನೇ ಹಾಕೊಂಡು ನನ್ನೆದುರು ಬಂದ್ರೆ, ನನ್ನ ವೇಷದಲ್ಲೇ ನಿಮ್ಮ ಎದುರು ನಿಂತ್ರೆ ಆವಾಗ ಏನ್ರಿ ಮಾಡ್ತೀರಾ?
ಅಯ್ಯೋ, ಬರ್ಲಿ ನೋಡೋಣ, ಆವಾಗ ತಾನೇ ಇದೆಲ್ಲ ಸಮಸ್ಯೆ.
ಥೂ, ಅದನ್ನ ಯಾಕೆ ಹೇಳ್ತೀರಿ?
ಯಾವುದಾದ್ರೂ ಹೆಂಗಸರ ಹೆಣ ಸಿಕ್ಕಿದ್ರೆ ಅದ್ರ ಮೂಗುಬಟ್ಟು ಬೆಂಡು ಅದೆಲ್ಲ ವಜ್ರ ಸಿಕ್ಕುತ್ತೆ ಕಣ್ರಿ.
तो फिर तीसरा लो। हाँ, डाल रहा हूँ। फोन पे में डाल रहा हूँ।
ಸಿಕ್ಕುತ್ತೆ ಸಿಕ್ಕುತ್ತೆ, ಅವನ್ನೆಲ್ಲ ಬಿಚ್ಕೊಂಡು ಆಮೇಲೆ ಚಿಕನ್ ಕೋಳಿ ಇರ್ತಾರೆ.
ಯಾರದೋ ಹೆಣ ಸರಿಯಾಗಿ ಸುಟ್ಟೇ ಇಲ್ಲ ಎಂದುಕೊಳ್ಳುತ್ತಾ ನನ್ನ ಕೈಲಿದ್ದ ಕೋಲಿನಿಂದ ಮೂಳೆಗಳನ್ನು ಬಡಿದೆ. ಕಾವಿಗೆ ಲಟ್ಟು ಹಿಡಿದಿದ್ದ ಮೂಳೆಗಳು ಪುಸಕ್ಕನೆ ಬೂದಿಯಾದವು. ಎಷ್ಟು ಕಾದ್ರೂ ನಮಗೆ ಏನೂ ಕಾಣಿಸ್ಲಿಲ್ಲ. ಆ ಹೊತ್ತಿಗೆ ಶಾ ದೆವ್ವವನ್ನು ಸರಿಯಾಗಿ ರೇಗಿಸಿದ್ರೆ ಕೋಪಗೊಂಡಾದ್ರೂ ಅದು ನಮಗೆ ಕಾಣಬಹುದೆಂದು ಬಗೆದು ಬಾಯಿಗೆ ಬಂದಂತೆ ಬೈಗುಳಗಳನ್ನ ಬೈದ್ರು.
ಥು, ಈ ಹಾಳಾದ ದೆವ್ವ ಎಲ್ಲಿ ಸತ್ತೋಯ್ತೋ ಏನೋ.
ಸತ್ತ ಮೇಲೆ ಅಲ್ವೇನ್ರಿ ದೆವ್ವ ಆಗೋದು?
ಅಲ್ಲ, ಎಷ್ಟು ಕೊಬ್ಬು ನೋಡಿ ನಿಮಗೆ. ಆಗ್ಲಿಂದ ಸೊಳ್ಳೆ ಕಚ್ಕೊಂಡು ಸಾಯ್ತಾ ಇದೀನಿ. ಒಂದು ಬಂದು ನಿಂತು ಪ್ರತ್ಯಕ್ಷ ಆಗಿ ಯಾರು ನೀವು, ನನಗಾಗಿ ಯಾಕೆ ಕಾಯ್ತಿದ್ದೀರಾ, ಏನು ಬೇಕು ನಿಮಗೆ ಅಂತನಾದ್ರೂ ಕೇಳಬಾರ್ದೆ?
ನನ್ನ ಮನೆ ಹಾಳಾಗ ಹೋಗ, ನಿನ್ನ ಕುಚ್ಚೋಗ, ಇದ್ರ ಸೊಟ್ಟಿಗಿರೋ ಕಾಲ ನೆಟ್ಟಗಾಗ, ಬದುಕು ಬರಬಾರ್ದು ಬರ, ಅದಕ್ಕೆ ಬೊಚ್ಚು ಬದು ಗಾಳಿಲ ಹಾರದೇ ಇರ, ಅದಕ್ಕೆ ಮುಖಕ್ಕೆ ಹಚ್ಕೊಳ್ಳೋಕೆ ಬಿಳಿ ಪೌಡರ್ ಸಿಗದೇ ಇರ, ಅದಕ್ಕೆ ಅದಕ್ಕೆ ಕುಚ್ಚೋಗ. ಹಾವಾದ್ರೂ ಕಚ್ಚಾವಾಗ, ಚೇಳಾದ್ರೂ ಮುಕ್ಕಾವಾಗ.
ಹೇಗೆ ಹೇಗೆ ಬೈದ್ರು ಅದೇನು ದೆವ್ವದ ಮರ್ಮಕ್ಕೆ ತಾಗುವಂತೆ ಕಾಣಲಿಲ್ಲ. ನಾನು ಅವನ ಬೈಗುಳಗಳ ಕಲಾತ್ಮಕತೆಗೆ ತಲೆ ತೂಗುತ್ತಾ ಕುಳಿತಿದ್ದೆ. ಕೊನೆಗೆ ಶಾರವರ ಬೈಗುಳದ ಬತ್ತಳಿಕೆ ಬರಿದಾಯ್ತು. ಬಾಯಿ ಸೋತು ಶಾ ಸುಮ್ಮನಾದರು. ಆ ಸ್ಮಶಾನದಲ್ಲಿ ಶವದಹನಕ್ಕೆ ಮೂರು ಕಲ್ಲಿನ ವೇದಿಕೆಗಳನ್ನು ಕಟ್ಟಿದ್ದರು. ಬಹುಶಃ ಮೂರು ಜಾತಿಯವರಿಗೆ ಮೂಡಿರಬೇಕು.
ಎಲ್ಲದ್ರ ಮೇಲೂ ಬೂದಿ ರಾಶಿನೇ ಇತ್ತು. ಸ್ವಲ್ಪ ದೂರದಲ್ಲಿ ಮೂಳಿ ಶವ ಸಂಸ್ಕಾರ ಮಾಡುವವರ ಗೋರಿಗಳಿದ್ದವು.
ಮಳೆಯಿಂದ ಕೊಚ್ಚಿಯೋ ಅಥವಾ ಹೊಸ ಹೆಣಗಳನ್ನು ಹೂಳುವಾಗ ಹೊರಬಿದ್ದವೋ ಹಲವಾರು ಮೂಳೆಗಳು, ಒಡೆದ ತಲೆಬುರುಡೆಗಳು ಅಲ್ಲೆಲ್ಲ ಬಿದ್ದಿದ್ದವು. ಕೆಲ ಹೊತ್ತು ನಾವು ಯಾವ ಮಾತನ್ನು ಆಡದೆ ಸುಮ್ಮನೆ ಅಲ್ಲೆಲ್ಲ ಇರುವುದನ್ನು ಅವಲೋಕಿಸುತ್ತಾ ಕುಳಿತೆವು. ಕೊಂಚ ಹೊತ್ತು ಕಳೆದಂತೆ ಶಾರವರಿಗೆ ಬಂದಿದ್ದ ಅನುಮಾನಗಳು ನನ್ನ ಮನಸ್ಸನ್ನು ಆಕ್ರಮಿಸತೊಡಗಿದವು. ಶಾ, ದೆವ್ವಗಳು ನಮ್ಮ ರೂಪದಲ್ಲೇ ಬಂದು ನಮಗೆ ತೊಂದರೆ ಕೊಡೋಕ್ಕೂ ಮೊದಲೇ ನಾವು ಈ ಜಾಗ ಖಾಲಿ ಮಾಡೋದು ಒಳ್ಳೇದಲ್ವೇ?
ನಾನು ಅದ್ರ ಬಗ್ಗೆನೇ ಯೋಚಿಸ್ತಾ ಇದ್ದೆ. ನನಗೊಂದು ಉಪಾಯ ಹೊಳಿತಾ ಇದೆ. ಅದ್ರ ಪ್ರಕಾರ ದೆವ್ವ ನಮ್ಮ ರೂಪ ಧರಿಸಿ ನಮಗೆ ಮೋಸ ಮಾಡಿರೋ ತರ ಕೆಲವು ನೋಡಿ.
ಏನಪ್ಪ ಅದು?
ಚುಮ್ ಬಿಡ್ತೀನಿ ಕುಂಗುಸ್.
ಇದೇನ್ರಿ?
ಮಂತ್ರ ಕಣ್ರಿ ಇದು.
ಇದೆಂತ ಮಂತ್ರ ರೀ? ಮೇಡ್ ಇನ್ ಜಪಾನ್ ಮಂತ್ರ ಇದ್ದಂಗಿದೆಯಲ್ಲ. ಜಪಾನ್ ಭಾಷೆನೇನ್ರಿ?
ಇದು ಮೇಡ್ ಇನ್ ಚೈನಾ, ಚೈನೀ ಪದಗಳು ಕಣ್ರಿ.
ಬಾಳಿಕೆ ಬರುತ್ತಾ?
ಇದು ನಮ್ಮಿಬ್ಬರಿಗೂ ಸಂಕೇತ ಪದಗಳು. ನಾನು ನಿಮ್ಮನ್ನು ಕರೆದ ಕೂಡಲೇ ನೀವು ಚುಮ್ ಬಿಡ್ಸಿನ್ ಅಂದು ಆನಂತರ ಮಾತು ಶುರು ಮಾಡಬೇಕು. ನೀವು ನನ್ನನ್ನು ಕರೆದ್ರೆ ನಾನು ಕುಂಗುಚ್ಪು ಅಂತೀನಿ. ಈ ಸಂಕೇತ ಹೇಳ್ದಿದ್ರೆ ಅದು ನಾನಲ್ಲ, ದೆವ್ವ ಎಂದರ್ಥ.
ಇದ್ಯಾಕೆ ಚೈನಿ ಪದಾನೇ ಹೇಳಬೇಕು? ಇನ್ಯಾವುದಾದ್ರೂ ಕನ್ನಡದೋ ಸಂಸ್ಕೃತದೋ ಪದ ಹೇಳಿದ್ರೆ ಒಳ್ಳೇದಲ್ವೇ?
ಬೇಡ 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 ಬೇಡ. ನಮ್ಮ ಭಾಷೆ ಪದಗಳೇ ಆದ್ರೆ ದೆವ್ವ ಸಾವಲ್ಲಿ ಅದನ್ನು ದುರುಪಯೋಗ ಮಾಡ್ಬೋದು. ಇದು ಮೊನ್ನೆ ಭಾಷಾಶಾಸ್ತ್ರ ಪಾಠ ಮಾಡ್ತಾ ನಮ್ಮ ಮೇಷ್ಟ್ರು ಹೇಳಿದ್ದು.
ಅಂತೂ ನಮ್ಮ ಸಮಸ್ಯೆಗೆ ಒಂದು ಪರಿಹಾರ ಸೂಚಿಸಿದ್ರಿ.
ಚುಂ ಪಿಚಿ ಪುಂಗುಡ್ ಪೂ. ಚುಂ ಪಿಚಿ ಪುಂಗುಡ್.
ಚೈನಿ ಭಾಷೆಯದೆಂದು ಹೇಳುತ್ತಿರುವ ಈ ಪದಗಳ ಬಗ್ಗೆ ನನಗೆ ಅಷ್ಟೊಂದು ಸಮಾಧಾನವೆನಿಸಲಿಲ್ಲ. ಅದನ್ನು ಮರೆಯದೇ ಇರಲು ಮತ್ತೆ ಮತ್ತೆ ಹೇಳಿಕೊಳ್ಳುತ್ತಾ ಮನದಲ್ಲೇ ಉರು ಹಚ್ಚ ಚುಂ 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 ಚುಂಬಿಡ್ ಚುಂಬಿಡ್ ಚಿಂ ಪುಂಗುಡು ಚುಪ್ಪು ಚುಂಬಿಡ್ ಚುಂಬಿಡ್ ಚುಂ ಚುಂ ಚುಂಗಿಡ್ ಚುಂಗಿಡ್ ಚಿಂ ಪುಂ ಚುಂ ಚುಂಬಿಡ್ ಚಿಂ ಪುಂಗುಡು ಚುಂ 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 ಬಿಡ್ ಚಿಂ ಪುಂ ಚುಂ ಬಿಡ್ ಚಿಂ ಪುಂಗುಡು ಫು ಚುಂಗುಡು ತುಮುಡು. ನನಗೋ ನನ್ನ ಸಂಕೇತ ಪದ ಜ್ಞಾಪಕಕ್ಕೆ ಬಂದ್ರೆ ಅವರದು ಮರೆಯುತ್ತಿತ್ತು, ಅವರದು ಜ್ಞಾಪಕಕ್ಕೆ ಬಂದ್ರೆ ನನ್ನದು ಮರೆಯುತ್ತಿತ್ತು, ಇಬ್ಬರದು ಜ್ಞಾಪಕಕ್ಕೆ ಬಂದ್ರೆ ಯಾರದ್ದು ಯಾವುದು ಮರೆಯುತ್ತಿತ್ತು. ಇಬ್ರು ಅಕಸ್ಮಾತು
ಅಲ್ಲ ರೀ, ಒಂದು ಸಿಂಪಲ್ ಆಗಿರೋ ಚೈನಿ ಮಂತ್ರ, ಅದನ್ನೇ ನೆನ್ಪಿಟ್ಕೊಳಕ್ಕಾಗಿಲ್ವಲ್ಲ ನಿಮ್ ಕೈಲಿ. ಚುಂ ಪಿಚಿ ಪುಂಗುಡ್ ಪೂ, ಚುಂ ಪಿಚಿ ಪುಂಗುಡ್ ಪೂ. ಕಷ್ಟ ಆಗುತ್ತಾ? ಹೋಗ್ಲಿ, ಬೇರೆ ಭಾಷೆ ಹೇಳ್ಕೊಡ್ಲಾ? ಏನ್ರಿ ಅದು ಶಬ್ದ? ಹೊಗೆ ನೋಡ್ರಿ. ಆ ಹೊಗೆಯೇ ಈಗ ದೆವ್ವವಾಗಿ ರೂಪಾಂತರಗೊಂಡದೇನೋ.
ಇನ್ನು ಬೆಂಕುಳಿದು ಯಾವುದು ಕಟ್ಟಿಗೆಯನ್ನು ಕೆಂಡವೋ ಚಟಿ ಚಟಿ ಸುಟ್ಟು ಹೊಗೆ ಎಬ್ಬಿಸುತ್ತವೆ.
ಆದ್ರೂ ಅದನ್ನು ಸರಿಯಾಗಿ ಪರೀಕ್ಷಿಸದೇ ಇರೋದು ಸರಿಯಲ್ಲ. ಬನ್ರಿ ಹೋಗೋಣ.
ಒಂದು ಸಣ್ಣ ಕಜ್ಜಿ ಹಿಡಿದ ಕಂತ್ರಿ ನಾಯಿ ಮರಿ ಅಲ್ಲಿ ಬೂದಿಯ ಮೇಲೆ ಮಲಗಿ ನಿದ್ರೆ ಮಾಡುತ್ತಿತ್ತು.
ಆ ಬೆಚ್ಚಗಿನ ಬೂದಿ ಅದಕ್ಕೆಷ್ಟು ಅಪ್ಯಾಯಮಾನವಾಗಿತ್ತೆಂದರೆ ಅದು ಒಮ್ಮೆಯೂ ನಮ್ಮತ್ತ ತಿರುಗಿ ನೋಡದೆ ಸತ್ತು ಹೆಣದಂತೆ ಸುರುಳಿಸಿಕೊಂಡು ನಿದ್ರೆ ಹೊಡಿತಾ ಇತ್ತು.
ಅದು ಹೀಗೆ ಮಲಗಿದ್ರೆ ಯಾರಾದರೂ ಹೆಣ ಸುಡುವವರು ಅದನ್ನು ಚಿತಾಗ್ನಿಗೆ ಸಮರ್ಪಿಸಿ ಬಿಡುತ್ತಾರೆಂದು ನನಗನಿಸಿತು.
ಥು, ಎಂತ ಸ್ಮಶಾನ ರೀ! ಒಂದು ಅಪ್ಪಂತ ದೆವ್ವ ಸುಖ ಇಲ್ಲ.
ಇರಿ ಹೋಗೋಣ. ಆ ಸಂಗೀತದ ಮೇಷ್ಟ್ರು ಹೆಂಡ ಕುಡ್ಕೊಂಡು ಏನೇನೋ ದೆವ್ವ ಅಂತ ಬಣ್ಣಿಸಿದ್ರೋ ಏನೋ.
ನನಗೂ ಶಾ ತೀರ್ಮಾನ ಸರಿ ಎನಿಸಿತು. ದೆವ್ವ ಇರುವುದರ ಬಗೆಗಾಗಲಿ, ಅದು ಮನುಷ್ಯರಿಗೆ ಕಾಣಿಸಿಕೊಳ್ಳುತ್ತದೆ ಎನ್ನುವುದರ ಬಗೆಗಾಗಲಿ ನಮಗೆ ಸುತಾರಾಂ ನಂಬಿಕೆ ಇರಲಿಲ್ಲ. ಆದರೆ ದೆವ್ವವನ್ನು ನಂಬದಿರುವುದಕ್ಕೂ ಭಯಕ್ಕೂ ಯಾವುದೇ ಸಂಬಂಧ ಇಲ್ಲ.
ಕನಕನವಲ್ಲಿ ಮಾಡು ಸಾಧನೆಯ ಮಾರ್ಗ ಇಂಪೋದೆಯಾದ ಪ್ರಿಯೇ. ಸರಸ್ವತಿ ವೀಣಾ, ರುದ್ರ ವೀಣಾ, ಕೋಟುವಾದ್ಯ, ವಿಚಿತ್ರ ವೀಣಾ, ಕೊನೆಗೆ ಕಿನ್ನರ ವೀಣಾ ಎಂಬುದೊಂದಿದೆ. ರಣಹದ್ದಿನ ಎಲುಬಿನಿಂದ ಮಾಡಿರುವ ಇದನ್ನು ನುಡಿಸಿದರೆ ಮೋಹಿನಿ ದೆವ್ವ ಎಲ್ಲಿದ್ರು ದೊಡ್ಡಾಯಿಸಿ ಬಂದು ಬಿಡುತ್ತದೆ.
ಎಂದು ಹೇಳಿದರು.
ಅಲ್ಲಿಂದ ಆರಂಭವಾಗಿದ್ದು ನಮಗೂ ಅವರಿಗೂ ದೆವ್ವದ ಬಗ್ಗೆ ವಿವಾದ. ಭಾರತೀಯ ಸಂಗೀತಕ್ಕೂ ದೈವಭಕ್ತಿ ಮೂಢನಂಬುಗೆ ದೆವ್ವ ಪಿಶಾಚಿಗಳಿಗೂ.
ನಿಧಾನವಾಗಿ ನನ್ನ ಸೈಕಲ್ ಕ್ಯಾರಿಯರ್ ಮೇಲೆ ಯಾರೋ ಕುಳಿತಿರೋ ತೂಕ ಕೇಳಿಸ್ತು. ಅದು ಅತ್ತಿತ್ತ ಓಲಾಡಿ ನನ್ನ ಸೈಕಲ್ ಬ್ಯಾಲೆನ್ಸ್ ಏರ್ಪೇರಾಗುವಂತೆ ಮಾಡತೊಡಗಿತು. ಆಮೇಲೆ ಈ ಗೋಳೆ ಬೇಡ ಅಂತ ಸೈಕಲ್ ತಳ್ಕೊಂಡೆ ಹೋದೆ.
ಧಡಾರ್ ಧಡಾರೆಂದು ಮನೆಯ ಬಾಗಿಲುಗಳನ್ನೆಲ್ಲ ತೆರೆದುಕೊಂಡು ಬರುತ್ತಿರುವುದನ್ನು ಕಂಡೇ ನಮಗಾಗನಿಸಿತು. ಆ ಕರಡಿ ಮಾನವ ದೊಣ್ಣೆ ಬೀಸುತ್ತಾ ತನ್ನ ಮನೆಯ ಆಸುಪಾಸನ್ನೆಲ್ಲ ನೋಡಿದ.